ನಮಸ್ಕಾರ
ಸರ್. ನಮಸ್ತೆ ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ನನ್ನ ಹೆಸರು ವಿ ಎಂ ಚಂದ್ರಯ್ಯ ಅಂತೇಳಿ, ಯಲಹಂಕ ನಗರ ಮಂಡಲ ಒ ಬಿ ಸಿ ಪ್ರಧಾನ ಕಾರ್ಯದರ್ಶಿ ಹಾಗೂ ಜವಾಬ್ದಾರಿಯುತ ನಾಗರಿಕ ಸಹ.
ಓಕೆ ಸರ್, ಮೊನ್ನೆ ತಾನೇ ನೀವು ಒಂದು ಪ್ರೊಟೆಸ್ಟ್ ಮಾಡಿದ್ರಿ, ಸೊ ಅದ್ರ ಬಗ್ಗೆ ಹೇಳೋದಾದರೆ?
ಸರ್, ಒಬ್ಬ ಅನಾಗರಿಕ, ಅವಿವೇಕಿ ಹಾಗೂ ಹೆಣ್ಣಿನ ಪೀಡುಕ ವಕೀಲ ಅಂತ ಹೇಳ್ಸ್ಕೊಂಡಿರೋಂಥ ಒಬ್ಬ ನಾಲಾಯಕ್ ಜಗದೀಶ್ ಏನು ಶಾಸಕರ ಬಗ್ಗೆ ಅಪಪ್ರಚಾರ ಮಾಡ್ತಿದ್ದ, ಅದರ ಪ್ರತಿಭಟನೆ ಮೊನ್ನೆ ಮಾಡಿದ್ವಿ.
ಸರಿ ಸರಿ.
ಆ ಪ್ರತಿಭಟನೆ ಮಾಡುವಂಥ ಸಂದರ್ಭದಲ್ಲಿ ನಾನೊಂದು ವಿಷಯ ಹೇಳಿದ್ದೆ.
ಹೌದು.
ಏನು ನೂರು ಕೋಟಿ ಹಣವನ್ನು ಮೈಕ್ರೋ ಫೈನಾನ್ಸ್ಗಾಗಿ ಧರ್ಮಸ್ಥಳದಲ್ಲಿ ಇಟ್ಟಿದ್ದಾರೆ, ನಂತರ ನೂರಾರು ಎಕರೆಯನ್ನು ಡಿನೋಟಿಫಿಕೇಶನ್ ಮಾಡಿ ಧರ್ಮಸ್ಥಳದ ಹೆಸರಿಗೆ ಪರಭಾರೆ ಮಾಡಿದ್ದಾರೆ, ಇದರ ಮಧ್ಯವರ್ತಿಯಾಗಿ ವಿಶ್ವನಾಥ್ ಕೆಲಸ ಮಾಡಿದ್ದಾರೆ, ಅದರ ಹಣ ಪಡೆದಿದ್ದಾರೆ ಅಂತ ಹೇಳಿದರು. ನಾನು ಆಗ ಹೇಳಿದ್ದೆ, ಇದನ್ನು ನೀವು ಬಾಯಿ ಮಾತಾಡಿದ್ರೆ ಸಾಲದು, ದಾಖಲೆಯನ್ನು ತೋರಿಸಿ ಅದನ್ನು ಪ್ರೂವ್ ಮಾಡಿ, ಪ್ರೂವ್ ಮಾಡಿದ್ದೇ ಆದರೆ ಶ ಯಲಹಂಕ ಶಾಸಕರಾದ ಎಸ್ ಆರ್ ವಿಶ್ವನಾಥ್ ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ, ನಾನು ನಿಮ್ಮ ಮನೆಯಲ್ಲಿ ಒಂದು ವಾರಗಳ ಕಾಲ ಬೂಟ್ ಪಾಲಿಶ್ ಮಾಡ್ತೀನಿ ಅಂತ. ಈಗಾಗಲೇ ಸುಮಾರು ಹತ್ತೆರಡು ದಿನ ಆಯಿತು ಜಗದೀಶ್ ಅವರೇ, ಯಾವುದೇ ಒಂದು ದಾಖಲೆ ನೀವು ಕೊಟ್ಟಿಲ್ಲ, ಯಾವ ಪ್ರೂವ್ನೂ ಮಾಡಲಿಲ್ಲ. ಏನು ಮಾಡ್ತೀರಿ ಈಗ ನೀವು? ನೀವು ನನ್ನ ಮನೆಗೆ ಬಂದು ಒಂದು ವಾರಗಳ ಒಂದು ವಾರಗಳ ಕಾಲ ಶೂ ಪಾಲಿಶ್ ಮಾಡ್ತೀರಾ? ಒಪ್ಪೋತೀರಾ ಇದನ್ನು? ನೀವೇನೇ ಹಾಕಿದ್ರು ಕೆಲ ನಿಮ್ಮ ಹುಡುಗರು ಆ ಜಗ್ಗಣ್ಣ ಸರಿ, ಜಗ್ಗಣ್ಣ ಹಾಗೆ, ಜಗ್ಗಣ್ಣ ಹೀಗೆ ಅಂತಾರೆ. ಆ ನಿಮ್ಮ ಹುಡುಗರಿಗಾದರೂ ಒಂದು ಬೆಲೆ ಕೊಡಬೇಕಲ್ವ ನೀವು?
ಹೌದು.
ನೀವು ಮಾಡಿದ ಆರೋಪಕ್ಕೆ ತಾ ಸೂಕ್ತ ದಾಖಲೆ ಕೊಟ್ಟು ನಿರೂಪಿಸ್ಬೇಕಲ್ಲ. ನಿರೂಪಣೆ ಮಾಡೋಕ್ಕಾಗಲಿಲ್ಲ ಅಂದರೆ ಬಂದು ನಮ್ಮ ಮನೆಯಲ್ಲಿ ಒಂದು ವಾರಗಳ ಕಾಲ ಶೂ ಪಾಲಿಶ್ ಮಾಡಿ ಅಟ್ಲೀಸ್ಟ್ ಇಷ್ಟಾದರೂ ನಡ್ಕಂಡಲ್ಲ ಅಂತೇಳಿ ನಿಮ್ಮ ಆ ಹುಡುಗರಿಗೆ ಒಂದು ಸಮಾಧಾನ ಹೇಳ್ಬೇಕಲ್ಲ. ಮಾಡಿ ಜಗದೀಶ್.
ಓಕೆ ಸರ್, ಮೊನ್ನೆ ತಾನೇ.
ಡಿಫೆನ್ಸ್ ಮಿನಿಸ್ಟ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೇನೆ, ಪ್ರಧಾನಿಗಳಿಗೆ, ರಾಷ್ಟ್ರಪತಿಗಳಿಗೆ, ಡೊನಾಲ್ಡ್ ಟ್ರಂಪ್ಗೆ, ಸೌದಿ ಅರಬ್ ಕಿಂಗ್ ಸಲ್ಮಾನ್ ರವರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅಂತ ಹೇಳ್ತಿದ್ದೀರಿ. ಏನಂತ ಕಂಪ್ಲೇಂಟ್ ಕೊಟ್ಟಿದ್ದೀರಿ? ಯಾವ ದಾಖಲೆ ಹಾಕಿದ್ದೀರಿ ನೀವು? ಇಪ್ಪತ್ತೈದು ರೂಪಾಯಿ ಪಾಣೆ, ಎಪ್ಪತ್ತೈದು ರೂಪಾಯಿ ಇ ಸಿ ಹಾಕಿದ್ದೀರಿ. ಇದನ್ನು ಡೊನಾಲ್ಡ್ ಟ್ರಂಪ್ ಏನು ಪಟ್ನ ಕಟ್ಕೊಂಡು ಬೊಂಡ ತಿಂತಾರಾ? ರಾಷ್ಟ್ರಪತಿಗಳನ್ನ ಅದನ್ನು ತಗೊಂಡು ಏನಾದರೂ ಒರೆಸ್ಕೋತಾರ? ಥೋ, ನೀನು ಜನ್ಮಕ್ಕೆ ವಕೀಲ್ನಾಗಿದ್ಯಾ? ವಕೀಲ್ನಾಗಿ ಆಪಾದನೆ ಮಾಡ್ಬೇಕಾದ್ರೆ ಯಾವ ರೀತಿ ದಾಖಲೆಗಳನ್ನು ಕೊಡಬೇಕು ಅನ್ನೋದು ಗೊತ್ತಿಲ್ವಾ? ನಾನು ಆಗಲೇ ಹೇಳಿದ್ನಲ್ಲ ನಿಮಗೆ, ತಂದೆ ಸತ್ತ ನಂತರ ಐದು ವರ್ಷದ ಮೇಲೆ ನೀನು ಹುಟ್ಟಿದ್ಯಾ, ಅದಕ್ಕೆ ಯಾವ ರೀತಿ ದಾಖಲೆ ಕೊಡಬೇಕು ಅಂತ. ಅದಕ್ಕೆ ಪ್ರತಿಯೊಂದು ಆರೋಪಕ್ಕೂ ಒಂದಲ್ಲ ಒಂದು ದಾಖಲೆ ಕೊಡಬೇಕಾಗತ್ತೆ. ಆ ದಾಖಲೆ ಹೇಳದೆ ಮಾತಾಡೋದು ನಿನ್ನಂತ ನಾಯಿ ನೀನು ಒಬ್ಬ.
ಸರ್, ಈಗ ಏನು ಮಾಡಿದ್ರೆ ಇವರು ಸುಮ್ಮನಿರ್ತಾರೆ ಅಂತ ಅಂದ್ಬಿಟ್ಟು, ಯಾಕಂತಂದರೆ ಬಾಯಿ ಮುಚ್ಚಕ್ಕಂತೂ ಆಗಲ್ಲ. ನೀವೇ ನೋಡ್ತಾ ಇದ್ದೀರಾ, ಎಷ್ಟು ಸರಿ ಅರೆಸ್ಟ್ ಮಾಡಿದ್ರು ಹೊರಗಡೆ ಬಂದ್ಬಿಟ್ಟು ನಾನು ಏನೂ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಅಂತಾರೆ. ಇದು ಏನು ಮಾಡಬೇಕು ಇವ್ರಿಗೆ ಅಂತ ಅಂದ್ಬಿಟ್ಟು ನಿಮ್ಮ ಪ್ರಕಾರ?
ಪಾಪದ ಕಡ ತುಂಬವರೆಗೂ ಇವರೆಲ್ಲ ತುಂಬ ಓಡಾಡ್ತಾರೆ ಸರ್.
ಇವತ್ತು ತಿಮ್ಮಾರೋಡಿ ಹೇಳ್ತಿದ್ದ, ನಾನೇ ಧರ್ಮಸ್ಥಳದ ಒಡೆಯ, ನನ್ನ ಮನೆಯೇ ಧರ್ಮಸ್ಥಳ, ನನ್ನ ಮನೆಯೇ ಶೃಂಗೇರಿ ಅಂತ. ಇವತ್ತು ಅವನಿಗೆ ಯಾವ ಗತಿ ಬಂತು? ಇವರ ಅಪ್ಪ ತಿಮ್ಮರೋಡಿ ಇವನಿಗಿಂತ ನೂರಷ್ಟು ಬಲಿಷ್ಠನಾಗಿದ್ದ ಮೋದಿ ರೌಡಿ ಅವನು. ಇನ್ನು ಅವನು ಮಟ್ಟಣ್ಣ, ಉಸಿ ಬಾಂಬ್ ಬೆದರಿಕೆ ಇಟ್ಟಂತ ಮಟ್ಟಣ್ಣ, ಅವನು ಸಹ ಮೆರಿತಿದ್ದ ನಾನು ಹಾಗೆ ಹೀಗೆ ಅಂತೇಳಿ. ಇನ್ನು ಅವನು ಇನ್ನೊಬ್ಬ ಯಾರವನು ಸಮೀರ, ಸಮೀರ ಅವನು ಇಡಿಯಟ್, ಅವನೊಬ್ಬ ಮೆರಿತಿದ್ದ.
ಏ
ಇವತ್ತು ಅವ್ರ ಗತಿ ಏನಾಯಿತು ಸರ್? ತನ್ನ ಜೀವ ಉಳಿದ್ರೆ ಸಾಕಂತ ಓಡ್ತಿದ್ದಾರೆ. ಅಂಥ ದರಿದ್ರ, ದೊಡ್ಡ ದೊಡ್ಡ ದರಿದ್ರಗಳೇ ಹಂಗಿದ್ದಾರೆ. ಇನ್ನು ಇವನು ಯಾವ ಲೆಕ್ಕ ಸರ್ ಜಗದೀಶ? ಇವನಂತೇನು ಆಗಿದೆ. ಅವನು ಆಡ್ತಿರೋದು ನೋಡಿ, ನಾನು ಒಕ್ಕಲಿಗ ಅಂತಾನೆ ಡಿ ಕೆ ಶಿವಕುಮಾರ್ ಅವ್ರು ಬೈತಾನೆ, ನಾನು ಒಕ್ಕಲಿಗ ಅಂತಾನೆ ಮತ್ತೊಬ್ಬರು ಬೈತಾನೆ, ಒಕ್ಕಲಿಗರನ್ನೆಲ್ಲರೂ ಬೈತಾನೆ, ಎಲ್ಲರೂ ಬೈತಾನೆ. ಅವನು ಹುಚ್ಚ ನಾಯಿ, ಹುಚ್ಚು ಹೆಚ್ಚಾಗಿ ಕಚ್ಚಲ್ಲ ಅಂತ ನಾವು ಅಂದ್ಕೊಂಡಿದ್ವಿ. ಆದರೆ ಕಚ್ಚೋ ನಾಯಿನ ಚಚ್ಚಲಿಲ್ಲ ಅಂತಂದರೆ ಇದು ಮುಂದೆ ತುಂಬ ತೊಂದರೆ ಆಗುತ್ತೆ. ಅದಕ್ಕೆ ಈ ನಾಯಿನ ಚಚ್ಚುವಂಥ ಒಂದು ದಿನ ಬಂದಿದೆ. Four twenty Jagadish four forty voltage ಇರೋ ಒಂದು ವಿದ್ಯುತ್ ಕಂಬ, ಎಸ್ ಆರ್ ವಿಶ್ವನಾಥ್ ಅನ್ನೋ ವಿದ್ಯುತ್ ಕಂಬನ ಮುಟ್ಟಿದ್ದಾನೆ, ಸುಟ್ಟು ಭಸ್ಮ ಹಾಗೆ ಆಗ್ತಾನೆ. ಇದನ್ನು ಕೆಲವೇ ದಿನಗಳಲ್ಲಿ, ತಿಂಗಳು ವರ್ಷಗಳು ಬೇಕಾಗಿಲ್ಲ ಸರ್, ಕೆಲವೇ ದಿನಗಳಲ್ಲಿ ಅವನು ಈ ಪಾಪದ ಕೊಡ ತುಂಬಿದೆ. ಧರ್ಮಸ್ಥಳದ ಅಣ್ಣಪ್ಪ ಸ್ವಾಮಿಯ ಶಾಪ ಅವನಿಗೆ ತಟ್ಟಿದೆ. ಕೆಲವೇ ದಿನ ಅವನು ಜೈಲಿಗೂ ಹೋಗ್ತಾನೆ. ಅವನ ಎಲ್ಲ ದುರಂಕಾರ ಎಲ್ಲ ಸರ್ವನಾಶ ಹಾಗೆ ಆಗತ್ತೆ. ಇದನ್ನು ಬರೆದಿಟ್ಕೊಳ್ಳಿ ನೀವು.
ಸರ್, ಕೊನೆಯದಾಗಿ ಈಗ ಏನು ಕ್ರಮ ತಗೊಂತೀರಾ ಅಂದರೆ ಮುಂದಕ್ಕೆ ಲಾಯರ್ ಜಗದೀಶ್ ಬಗ್ಗೆ?
ಲಾಯರ್ ಜಗದೀಶ್ ಹೇಳ್ತಾನೆ, ಸೌಜನ್ಯ ಸಹೋದರಿ ಸೌಜನ್ಯಗೆ ನ್ಯಾಯ ಕೊಡಿಸ್ಬೇಕು, ನಾವು ಹೋಗ್ತೀವಿ ಅಂತ. ಸರ್, ಸಹೋದರಿ ಸೌಜನ್ಯಗೆ ನ್ಯಾಯ ಕೊಡಿಸೋದ್ರಲ್ಲಿ ನಾವು ಇದ್ದೀವಿ ಸರ್. ನಾವು ಭಗವಂತನ ಕೇಳ್ತೀರಿ ಆಕೆ ಸಾವಿಗೆ ನ್ಯಾಯ ಕೊಡಬೇಕು ಅಂತೇಳಿ. ನಮ್ಮ ಯಾರೂ ಅದು ವಿರೋಧ ಅಲ್ಲ, ಅವರು ಸಹೋದರಿ ಸೌಜನ್ಯ ಸಾವಿಗೆ ನ್ಯಾಯ ಕೊಡಲೇಬೇಕು. ಆದರೆ ಜಗದೀಶ್, ನಿನ್ನ ಮನೇಲೂ ಕೆಲವು ಸೌಜನ್ಯಗಳನ್ನು ಸೃಷ್ಟಿ ಹಾಕಿದೀಯ ನೀನು. ನಿನ್ನ ಮನೆ ಹೆಣ್ಣು ಮಕ್ಕಳಿಗೂ ದೌರ್ಜನ್ಯ ಆಗಿದೆ. ಆಗಲೇ ನಾನೊಂದು ಮಾತು ಹೇಳಿದೆ, ಹೆಣ್ಣು ಪೀಡಕ ಅಂತ. ಹೆಣ್ಣು ಪೀಡಿಕ ಅಂತ ಅಂತಂದರೆ ಹೆಣ್ಣನ್ನು ನೀನು ಹಿಂಸಿಸೆ ಹಿಂಸೆ ಮಾಡೋನು ಅಂತ. ನಿನಗೆ ತಾಕತ್ತಿದ್ರೆ ನೀನು ಚಾಲೆಂಜ್ ಮಾಡಿ ನೀನು, ನಾನು ಹೆಣ್ಣು ಪೀಡಕ ಅಲ್ಲ ಅಂತೇಳಿ ದಾಖಲೆ ಸಮೇತ ನಿನ್ನ ಮುಂದೆ ಇಡ್ತೀನಿ ಜಗದೀಶ್. ನಿನ್ನ ಥರ ಹವ ಗಾಳಿಲಿ ಗುಂಡಾರ್ಸೋನಲ್ಲ ನಾನು, ದಾಖಲೆ ಇಟ್ಕೊಂಡು ಮಾತಾಡೋಂಥವನು. ನಿನ್ನಂಥವನಿಗೆ ಸ ಸೌಜನ್ಯ ಅವ್ರಿಗೆ ಸ ಒಳ್ಳೇದಾಗಲಿ, ಅವ್ನು ನ್ಯಾಯ ಸಿಗಬೇಕು ಅಂತ ಧರ್ಮಸ್ಥಳಕ್ಕೆ ಹೋಗೋದಾದರೆ ನಿನ್ನ ಮನೆಯಲ್ಲಿ ಇಬ್ಬರು ಮೂವರು ಸೌಜನ್ಯಗಳನ್ನ ಸೃಷ್ಟಿ ಮಾಡಿದ್ಯಾ ನೀನು. ನಿನ್ನ ಮನೆಗೂ ನಾವು ಸಾವಿರ ಸಾವಿರ ಜನರ ಸಂಖ್ಯೆ ಬಂದು ನ್ಯಾಯ ಕೇಳಬೇಕಾಗತ್ತೆ. ಆಗ ನಿನ್ನ ಗತಿ ಏನಾಗ್ಬೋದು ಯೋಚನೆ ಮಾಡು ಜಗದೀಶ್.